ಹಾವೇರಿ ಜಿಲ್ಲಾ ಸವಣೂರು ತಾಲೂಕಿನಲ್ಲಿ ಇವತ್ತಿದ್ದೀವಿ ನಾವು. ಸವಣೂರು ಅಂದ್ರೇ ಒಂದು ವಿಶೇಷತೆ. ಆ ವಿಶೇಷತೆ ಬಗ್ಗೆ ಬಸವರಾಜ ಗುರುಗಳನ್ನ ಕೇಳೋಣ, ಬರ್ತಾರ ಎಲೆಕ್ಷನ್ ಸಮೀಕ್ಷೆ ಸ್ಟಾರ್ಟ್ ಮಾಡೋಣ. ಸವಣೂರಿನ ವಿಶೇಷತೆಗಳು ಸುಮಾರು ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ ಅಂತ.
ಆಯ್ತು. ಸವಣೂರು ವಿಶೇಷವಾಗಿ ನವಾಬರಾಳಿರ್ತಕ್ಕಂಥ ಒಂದು ನಗರ. ಇಲ್ಲಿ ವಿಕೃ ಗೋಕಾಕ್ ಅವರು ಜನಿಸ್ತಕ್ಕಂಥ ಒಂದು ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ವಿಕೃ ಗೋಕಾಕ್ ಅವರು ಜನಿಸಿದ ಜನ್ಮಸ್ಥಳ. ವಿಶೇಷವಾಗಿ ಇಲ್ಲಿ ಸವಣೂರಿನಲ್ಲಿ ಸುಪ್ರಸಿದ್ಧವಾಗಿರ್ತಕ್ಕಂಥ ದೊಡ್ಡ ಹುಣಸೆ ಕಲ್ಮಠ ಇದೆ, ಅಡವಿ ಸ್ವಾಮಿ ಮಠ ಇದೆ, ಕಲ್ಮಠ ಇದೆ. ಹಾಗೂ ಜೀವಂತ ಸಮಾಧಿ ಆಗಿರ್ತಕ್ಕಂಥ ಶ್ರೀ ಸತ್ಯಬೋಧ ಸ್ವಾಮಿಗಳ ಮಠವೂ ಕೂಡ, ವೃಂದಾವನ ಕೂಡ ಇಲ್ಲಿದೆ. ಇಲ್ಲಿ ವಿಶೇಷವಾಗಿ ಎಲ್ಲ ಧರ್ಮದ ಜನಾಂಗೀಯರು ಸಹಬಾಳ್ವೆಯಿಂದ, ಸಹೋದರತ್ವೆಯಿಂದ ಎಲ್ಲರೂ ಇಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ.
ನಿಮ್ಮ ಹೆಸರು?
ಸಂಗಮೇಶ್ ಎರಿಸಿಮೆ ಅಂತಂದು.
ಸರ್, ಲೋಕಸಭಾ ಚುನಾವಣೆ ಬಂದಿದೆ. ಲೋಕಸಭಾ ಚುನಾವಣೆಗೆ ಯಾರನ್ನ ಆಯ್ಕೆ ಮಾಡ್ತಾ ಇದ್ದೀರಾ, ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ನಾವು ಪ್ರಹ್ಲಾದ್ ಜೋಶಿಯವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಸರ್, ಒಂದು ಪ್ರಶ್ನೆ ಏನಂದ್ರೆ, ನಿಮ್ಮದು ಹಾವೇರಿ ಜಿಲ್ಲೆ ಬರುತ್ತೆ, ಆದರೆ ಲೋಕಸಭಾ ಚುನಾವಣೆ ಮಾತ್ರ ಧಾರವಾಡ ಕ್ಷೇತ್ರಕ್ಕೆ ಮತದಾನ ಮಾಡಬೇಕು. ನಿಮಗೆ ಅನುದಾನದ ಸಮಸ್ಯೆ ಏನಾದರೂ ಬರ್ತಾ ಇದೆ?
ಅಂಥ ಏನು ಅನುದಾನ ಕೊರತೆ ನಮಗೇನು ಬಂದಿಲ್ಲ, ಅದು ಬರೋದಿಲ್ಲ. ಪ್ರಹ್ಲಾದ್ ಜೋಶಿಯವರು ಅವ್ರು ಏನು ತಕ್ಕ ಮಟ್ಟಿಗೆ ಅವ್ರು ಎಷ್ಟು ಮಾಡ್ತಾರೆ ಅಷ್ಟು ಮಾಡಿರ್ತಾರೆ. ನಮ್ಮ ಸ್ಥಳೀಯ ಶಾಸಕರು ಏನದಾರಲ್ಲ, ಯಾವುದೇ ಅನುದಾನ ಕೊರತೆ ಇನ್ನೂವರೆಗೆ ತಂದು ಬಿಟ್ಟಿಲ್ಲ. ನಾವು ಕೇಳೋಕ್ಕಿಂತ ಮೊದ್ಲಕ್ಕೆ ತಂದು ಬಿಟ್ಟಿರ್ತಾರೆ. ಅದ್ರ ಕೊಟ್ಟಾಗ ಪ್ರಹ್ಲಾದ್ ಜೋಶಿಯವ್ರದ್ದು ಹಸ್ತಾಂತರ ಇರ್ತೈತಿ, ಅವರು ಬರೋ ತಕ್ಕದ್ದು ಕೊಡ್ತಾರೆ. ಲಾಸ್ಟ್ ಭಾಗ ನಮ್ಮದು ಲಾಸ್ಟ್ ಭಾಗ ಇರೋದಕ್ಕೆ ಸ್ವಲ್ಪ ಅನುದಾನ ಕಮ್ಮಿ ಆಗ್ಬೋದು. ಅದಕ್ಕೆ ನಮಗೇನು ಅನುದಾನಕ್ಕೆ ಕೊರತೆ ಏನು ಯಾವುದೂ ಇಲ್ಲ.
ನಮಸ್ಕಾರ
ಸರ್, ಲೋಕಸಭಾ ಚುನಾವಣೆ ಬಂದಿದೆ, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಿ?
ನಾವು ಪ್ರಹ್ಲಾದ್ ಜೋಶಿ ಮಾಡೋದು.
ನಿಮ್ಮ ಹೆಸರು?
ನಾವು ಲಕ್ಷ್ಮಣ್ ಕನವಳ್ಳಿ ಅಂತಂದು.
ಲೋಕಸಭಾ ಚುನಾವಣೆ ಬಂದಿದೆ ಸರ್, ಯಾರಿಗೆ ಸಪೋರ್ಟ್ ಮಾಡ್ಬೇಕು?
ಕಾಂಗ್ರೆಸ್ ಪಕ್ಷ ನಾವು ಸಪೋರ್ಟ್ ಮಾಡ್ಬೇಕಂತ ನಿರ್ಧಾರ ಮಾಡೀವಿ.
ಸರ್, ಲೋಕಸಭಾ ಚುನಾವಣೆ ಬಂದಿದೆ, ಲೋಕಸಭಾ ಚುನಾವಣೆಗೆ ಯಾರನ್ನ ಆಯ್ಕೆ ಮಾಡಬೇಕು?
ನಾವು ಮೇಡಮ್ ವಿನಯ್ ಕುಲಕರ್ಣಿ ಅವರು, ನಾವು ಕಾಂಗ್ರೆಸ್
ಬಂದಿದೆ, ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ನಮ್ಮ ಭಾಗದಲ್ಲಿ 15 ವರ್ಷದಿಂದ ನಮ್ಮ ಇವರು ಬಂದರು, ಏನಕ್ಕೆ ಕಾರ್ಯಗಳು ಆಗಿಲ್ಲ, ಯಾವ ಕೆಲಸಗಳು ಆಗಿಲ್ಲ. ಹೊಸದಾಗಿ ರೂಪಿಸುವಂಥ ಸರ್ಕಾರವನ್ನು ಮಾಡ್ತಾ ಇದ್ದೀವಿ ನಾವು. ವಿನಯ್ ಕುಲಕರ್ಣಿ ಅವರಿಗೆ ಆರಿಸಿ ತಂದು.
ಗಂಗಾಧರ್ ಬಾಣದ್ ಅಂತೇಳಿ.
ಸರ್, ಲೋಕಸಭಾ ಚುನಾವಣೆ ಬಂತು, ಯಾರಿಗೆ ಸಪೋರ್ಟ್ ಮಾಡ್ಬೇಕಂತ?
ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಪ್ರಹ್ಲಾದ್ ಜೋಶಿ ಅವರಿಗೆ ಸಪೋರ್ಟ್ ಮಾಡ್ತಾರೆ.
ಮೋದಿಯವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂತಹ ಈ ಎಲೆಕ್ಷನ್ ಏನೈತಿ, ನರೇಂದ್ರ ಮೋದಿಯವ್ರದ್ದು ಹವಾ ಮತ್ತು ಅಲೆ ಹಿಂಗೈತೆ ಅಂದ್ರೆ ಯಾವುದೇ ಪಕ್ಷ ಇರಲಿ, ಕಾಂಗ್ರೆಸ್, JDS ಪಕ್ಷೇತರ ಎಲ್ಲ ಧೂಳಿಪಟ ಆಗ್ತಾವಂತ ಹೇಳಿ ಒಂದ ಮಾತನಾಗ ತಿಳ್ಸಾಕ ನಾ ಇಚ್ಛೆ ಪಡ್ತೇನೆ.
Thank you.
ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ.
ನಮ್ಮ ದೇಶಕ್ಕೆ ತಮ್ಮ ಮನೋಭಾವನೆಗಳನ್ನು, ಮನಸ್ಸಿನ ವಿಚಾರಗಳನ್ನು ಬಾಯಿಂದ ಹೇಳಿ ತಿಳಿಸ್ತಕ್ಕಂಥ, ಸಂಸ್ಕೃತಿಯನ್ನು ತಿಳಿಸ್ತಕ್ಕಂಥ ವ್ಯಕ್ತಿ ಪ್ರಧಾನಮಂತ್ರಿ ಮೋದಿಯವರು. ನಾವು ನೋಡೇವಿ, ಸಾಕಷ್ಟು ಜನ ಅದು ಇದು ಮಾತಾಡಿ ಹೋಗ್ತಾರೆ, ಮುಂದೆ ಮಾತಾಡ್ತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದನ್ನು ಯಾರೂ ಹೇಳಿರಲ್ಲ. ಇವರು ಮಾತಾಡಿ ಹೇಳಿ ವಿಚಾರಗಳನ್ನು ಹೇಳಿ ಇದನ್ನು ಮಾಡ್ತಕ್ಕಂಥ ವ್ಯಕ್ತಿ, ಬಾಯಿ ಇರ್ತಕ್ಕಂಥ ವ್ಯಕ್ತಿ, ಧ್ವನಿ ಇರ್ತಕ್ಕಂಥ ವ್ಯಕ್ತಿ, ನಿಷ್ಠಾವಂತರು, ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು, ಮಿಲ್ಟ್ರಿ ಬಗ್ಗೆ ಗೌರವ ಕೊಡ್ತಕ್ಕಂಥವ್ರು, ಅಂಥ ವ್ಯಕ್ತಿಗಳು ಮುಂದೂ ಇರಬೇಕು, ಮುಂದೆ ಎಂದೆಂದಿಗೂ ಇರಬೇಕು ಅಂಥೇಳಿ ನನ್ನ ಅಭಿಪ್ರಾಯ ಹೇಳ್ತೀನಿ. ಮೋದಿ.
ಹನುಮಂತಗೌಡ ಮುದಿಗೌಡ್ರ ಅಂತೇಳಿ. ವಿನಯ್ ಕುಲಕರ್ಣಿ ಒಬ್ಬ ವೀರಶೈವ ಲಿಂಗಾಯತ ಅಂತ ವ್ಯಕ್ತಿ. ಹಾಗಾಗಿ ಅವಂಗ ಧಾರವಾಡ ಗ್ರಾಮೀಣದೊಳಗೆ ಹೀನಾಯವಾಗಿ ಸೋಲಿಸಿ ಕಳಿಸಿದ್ದಾರೆ. ಈಗ ನೆಕ್ಸ್ಟು ಈ ಲೋಕಸಭೆ ಚುನಾವಣೆಗೆ ಅದಕ್ಕಿಂತ ಕೆಟ್ಟವಾಗಿ ಹೀನಾಯವಾಗಿ ಸೋಲಿಸ್ತೇವೆ ಅವನ್ನ. ಅವ ಒಬ್ಬ ಜಾತಿ ಹೊಡೆಯಂಥ ವ್ಯಕ್ತಿ. ವಿನಯ್ ಕುಲಕರ್ಣಿಗೆ ನಾವು ಯಾರು ಓಟ್ ಹಾಕೋದಿಲ್ಲ. ನಾವು BJPಗೆ ಓಟು, ಪ್ರಹ್ಲಾದ್ ಜೋಶಿಗೆ ಓಟು, ನರೇಂದ್ರ ಮೋದಿಗೆ ಜಯವಾಗಲಿ.
ನರೇಂದ್ರ ಮೋದಿ ಅವರು 5 ವರ್ಷದಾಗ ಏನಮ್ಮ ಎಲ್ಲ ಮಾಡ್ಯಾರ ಅವರು. ಜನರಿಗೆ, ಹಿಂದುಳಿದ ಜನರಿಗೆ, ಸಾಮಾನ್ಯ ಜನರಿಗೆ ಎಲ್ಲ ಅಭಿವೃದ್ಧಿ ಮಾಡ್ಯಾರ. ನಾವು ಅವ್ರಿಗೆ ಓಟ್.
ಮಾಡಿ ಸಂಬಂಧ ಎಲ್ಲರೂ ಚೌಕಿದಾರ್ ಚೌಕಿದಾರ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಅಂದರೆ ರಾಹುಲ್ ರಾಹುಲ್ ಅಂತ ಹೇಳ್ತಾ ಇದ್ರು. ಈಗ ಯಾಕೆ ಚೌಕಿದಾರ್ ಅಂತ ಹೇಳ್ತಾ ಇದ್ದಾರೆ? ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಎಲ್ಲರಿಗೂ ಸಿಲಿಂಡರ್ ಕೊಟ್ಟಿದ್ದಾರೆ, ಎಲ್ಲ ಸ್ಕೀಮ್ ಕೊಟ್ಟಿದ್ದಾರೆ, ಒಳ್ಳೆ ಬಡ ಜನರಿಗೆ ಇದು ಕೊಟ್ಟಿದ್ದಾರೆ. ಆದರೆ ಪ್ರಹ್ಲಾದ್ ಜೋಶಿ ಅವರು ಹ್ಯಾಟ್ರಿಕ್ ಹೀರೋ ಆಗಿ ನಾವು ಹೊರಹೊಮ್ಮಿಸ್ತೇವೆ. ಅದು ಅತಿ ಹೆಚ್ಚು ಮತಗಳಿಂದ ಅಂತರದಿಂದ ನಾವು ಅವ್ರನ್ನ ಆರಿಸ್ಲಿಕ್ಕೆ ತಂಬರ್ತೀವಿ. ಯಾಕೆಂದರೆ ವಿನಯ್ ಕುಲಕರ್ಣಿ ಅವರು ಬರೀ ಜಾತಿವಾದಿ ಮಾತಾಡೋರು, ನಾವು ವೀರಶೈವರು. ಅದಕ್ಕಾಗಿ ಮೊನ್ನೆ ಬಾಳೆಯವ್ರ ಮಠಕ್ಕೆ ಹೋಗಿದ್ರು, ಇಲ್ಲ ಅಂದ್ರೆ ಹೋಗ್ತಿದ್ದಿಲ್ಲ. ಯಾಕೆಂದ್ರೆ ಬಾಳೆಯವ್ರ ಮಠ ಅಂದ್ರೆ ನಮ್ದು ವೀರಶೈವ್ರ ಮಠ. ಸ್ವಾಮಿಗಳು ಹೇಳಿದ್ರು ನಾವು ಮಾತು ಕೇಳಿಬಿಡ್ತೇವೆ ಅಂತ ಹೇಳಿ ತಿಳ್ಕೊಂತಾರೆ, ನಾವು ಯಾರು ಕೇಳಂಗಿಲ್ಲ. ಒಬ್ಬ ಒಳ್ಳೆ ಪ್ರಧಾನಮಂತ್ರಿಗೆ ಹೇಳ್ತೀವಿ. ಈಗ ಸಣ್ಣ ಹುಡುಗರು ನಿಂತರ ನೋಡಿದ್ರು ಮೋದಿಜಿನೇ ಅಂತಾರೆ. ಅದರ ಸಂಬಂಧ ಯಾಕಂದ್ರೆ ಮೋದಿ ಒಬ್ಬ ಒಳ್ಳೆ ವ್ಯಕ್ತಿ, ಕೆಲಸಗಾರ, ಎಲ್ಲ GST ಮಾಡಿದಾನ. ಎದಕ್ಕೆ ಮಾಡಿದಾನ? ನಂಬರ್ 1ನಲ್ಲಿ ಮಾಲ್ ತರ್ತಾ ಇದ್ದೀವಿ. ಆಲ್ ಟ್ಯಾಕ್ಸ್ 500 ರೂಪಾಯಿ ರೊಕ್ಕ ಒಂದು ಅಕೌಂಟ್ ಮಾಡಿಸಿದ್ರು. ಅಕೌಂಟ್ ಯಾಕೆ ಮಾಡಿಸಿದ್ರು? ಯಾರು ಆಧಾರ ಅನ್ನೋದೇ ಗುರ್ತಿದ್ದಿದ್ದಿಲ್ಲ. 18,000 18,000 ಹಾಕ್ತೇನೆ ಅಂತ ಹೇಳಿದ್ರು, ಹಾಕಿಲ್ಲ. ಹಾಕಲಿಲ್ಲ ಅಂದರು ಇವರು ಇಂಡಿಯಾದಾಗ ಆಧಾರ ಅಂದದ್ರ ನಮ್ಗೆ ಪ್ರೂಫ್ ಸಿಗ್ತಾ. ಒಬ್ಬ 500 ರೂಪಾಯಿನಾರು ಹಾಕಿದ್ನ ಅಕೌಂಟಿಗೆ, ಅದೇ ರೊಕ್ಕ ತೊಗೊಂಡು ನಾವು ಇದು ಮಾಡಿದ್ವಿ, ಎಲ್ಲಿ ಸಾಲ ಮಾಡಿಲ್ಲ. ಅದರ ಸಂಬಂಧ ಮೋದಿ ಸರ್ಕಾರ ನಮ್ಗೆ ಒಳ್ಳೆಯ ಸರ್ಕಾರ, ನಾವು ಮೋದಿನೇ ತರ್ತೇವೆ. ಸುಭದ್ರವಾದ ಸರ್ಕಾರ ಬೇಕಂದ್ರೆ ಮೋದಿನೇ ತರಬೇಕು, ಕಳ್ಳರು ಬೇಕಂದ್ರೆ ರಾಹುಲ್ ಗಾಂಧಿ ತರಬೇಕು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹಾಂ.
ಈ ಸರಿ BJPನ ತರೋದ್ರಿ ನಾವು. ಯಾರು ಬಂದ್ರೂ ಕೊಡೋಗಿಲ್ಲ, BJPನೇ ರೀ.
BJPಗೆ ರೀ.
ಅವ್ರು ಹರಿಬ್ರಹ್ಮ ಅಂದ್ರೂ ಕೊಡೋಗಿಲ್ಲ ನಾವು. ತಲೆ ಕೆಳಗಿದ್ರೂ ಕೊಡೋಗಿಲ್ಲ ರೀ. ಅವ್ರು ಲಗಾಟ್ ಹೊಡಿತೇನೆ ಅಂದರೂ ಕೊಡೋಗಿಲ್ಲ ರೀ. ನಮ್ಮ ಕೆಲಸ ಮಾಡಿದವ್ರು ನಮ್ಮ ಬೊಮ್ಮಾಯಿ ರೀ. ಹಿಂಗಾಗಿ ನಮ್ಮ BJPನೇ ರೀ.
ಯಾರಿಗೆ ಇದು ಮಾಡಕ್ಕೆ
ಮೋದಿ ಮೋದಿ ಮತ್ತೇನಿಲ್ಲ.
ನಾವು ಈ ಸತ ಲೋಕಸಭೆ ಚುನಾವಣೆಯಲ್ಲಿ ನಾವು ಮತ್ತೆ ನಮ್ಮದು ಬಹುಮತದಿಂದ ಆರಿಸಿ ಬರೋದು BJPನ ಮತ್ತು BJP ಸರ್ಕಾರ ಮಾಡೋದು ನಾವು ಮತ್ತು ನಾವು ಮೋದಿನ ಗೆಲ್ಲಿಸ್ಬೇಕಂತ ಮಾಡಿದ್ದೀವಿ.
ಇಲ್ಲಿ ಯಾರಂದ್ರೆ
ಈಗ ನೋಡ್ರಿ, ಚುನಾವಣೆ ನಮ್ಮಲ್ಲೇ ಮೋದಿಯವರಿಗೆ, ಈಗ ನಮ್ಮಲ್ಲೇ ಮೋದಿ ಒಂದು ಅಲೆ ಹೆಚ್ಚಾಗೈತಿ. ಯಾಕಂತಂದ್ರೆ ದೇಶದ ಬಗ್ಗೆ ಒಂದು ಅಭಿಮಾನ ಇರೋದು ಎಲ್ಲರೂ ಮೋದಿಗೆ ವೋಟ್ ಮಾಡ್ಬೇಕಂತ ನಾವು ಇದನ್ನು ವಿಚಾರ ಮಾಡಿದ್ದೀವಿ. ಯಾವುದೇ ಅಭ್ಯರ್ಥಿ ಇರಲಿ, ನಾವು ಅಭ್ಯರ್ಥಿಯನ್ನು ಗಣನೆಗೆ ತೆಗೆದುಕೊಳ್ಳದೆ ಮೋದಿಯವರ ಒಂದು ಗಣನೆಗೆ ತೆಗೆದುಕೊಂಡು ವೋಟ್ ಮಾಡಲು ನಿರ್ಧರಿಸಿದ್ದಾರೆ.
ಹಾಕೋದು ಓಟು. ಯಾಕೆಂದರೆ ರಾಷ್ಟ್ರದಿಂದ ಎಲ್ಲ ಎಲ್ಲಿ ಬೇಕಲ್ಲಿ ವಿದೇಶಗಳನ್ನು ಅಡ್ಡಾಡಿ ಭಾರತವನ್ನು ಬಲಿಷ್ಠ ರಾಷ್ಟ್ರ ಮಾಡಿದ್ದಕ್ಕಾಗಿ ನಾವು ಮೋದಿಗೆ ಓಟ್ ಹಾಕೋದು.
ಲೋಕಸಭಾ ಚುನಾವಣೆಗೆ ನಾವು BJP ಸರ್ಕಾರ ಮಾಡ್ತಿದ್ದೀವಿ.
ಸರಿ, ಮೋದಿಗೆ ಓಟ ಹಾಕುತ್ತೇವೆ. ಸರಿ, ನಮ್ಮ ಮೋದಿಗೆ ನಮಗೆಲ್ಲ ಸಹಾಯ ಮಾಡ್ರೆ ನಾವು ಅವ್ರಿಗೆ ಓಟ್ ಹಾಕ್ತೀವಿ.
ನಾವು ಭಾರತೀಯ ಜನತಾ ಪಕ್ಷಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲ ಸೂಚಿಸತ್ತೀವಿ.
ಮಾಡಿದ್ರಿ ಈ ಸಲ?
ಯಾವ ನಾವು ಇಲ್ಲೇ ಕರ್ನಾಟಕದ ಎಲ್ಲಿ ಎಲ್ಲಿ ಇರಲಿ ರೀ, ಎಲ್ಲಿ ಇರಲಿ.
ಎಲ್ಲಿ ಯಾವ್ದಕ್ಕೆ ಹಾಕ್ಬೇಕು ಮಾಡಿರಿ?
ನಾವು JDS ಹಾಕಬೇಕು.
JDS.
JDS.
Support ಮಾಡ್ಕೊಂಡು ಮಾಡಿ.
BJP Pralhad Joshi.
Congress ರೀ.
ಹೇಳ್ರಿ, ಯಾರು?
ಏನು ಎಂಥ ಅದಲ್ರಿಪ್ಪ, ಏನು ಹೆಸರು ಅವ್ರದ್ದು? ಕುಲಕರ್ಣಿ, ವಿನಯ್ ಕುಲಕರ್ಣಿ ಅವ್ರಿಗೆ ನಾವು ಈ ಸಲ ಅವ್ರಿಗೆ ಮತ್ತೆ.